Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಸೋಮವಾರದ ಎಪಿಸೋಡನ್ನು ನಾನು ನೋಡಿದೆ. ಎಪಿಸೋಡನ್ನ ನೋಡಿದಾಗ ನನಗೆ ಒಂದು ಎರಡು ವಿಷಯ ತುಂಬಾ ಮಾತಾಡಬೇಕು ಅನ್ನಿಸ್ತಾ ಇದೆ. ಏನು ಗೊತ್ತಾ? ಫಸ್ಟು ಒಂದು ವಿಷಯನ ಹೇಳ್ಬಿಡ್ತೀನಿ. ಅಭಿಷೇಕ್ ಮತ್ತು ಧನುಷ್ ಗೌಡ ಮಾಳು ಅವರಿಗೆ ಹೇಳ್ತಾರೆ, ರಕ್ಷಿತನಿಂದನೇ ನಿನಗೆ ಡೇಂಜರ್ ಇದೆ ಆಯಿತಾ, ರಕ್ಷಿತಾ ಮಾತಾಡೋದ್ರಿಂದನೇ ನೀನು ಎಲ್ಲೂ ಇದು ಮಾಡ್ತಾ ಇಲ್ಲ, ನೀನು ಮಾತೇ ಆಡ್ತಾ ಇಲ್ಲ ಆಯಿತಾ, ಅವಳು ನಂಬೇಡ ಹಾಗೆ ಹೀಗೆ ಅನ್ನೋದನ್ನ ಧನುಷ್ ಗೌಡ ಮತ್ತು ಅಭಿಷೇಕ್ ಹೇಳ್ತಾರೆ. ಅಂದರೆ ಅವಳು ಜೊತೆಗಿರೋದ್ರಿಂದನೇ ನೀನು ಕೆಳಗೆ ಹೋಗ್ತಿದೀಯಾ ಹಾಗೆ ಹೀಗೆ ಅನ್ನೋದನ್ನ ಹೇಳ್ತಾರೆ. ಅದು ನನಗೆ ತುಂಬ ಬೇಜಾರಾಯಿತು. ಯಾಕೆ ಗೊತ್ತಾ, ಮಾಡುವವರೇ ದಯವಿಟ್ಟು ಧನುಷ್ ಗೌಡ ಅಭಿಷೇಕ್ ಅವ್ರ ಮಾತು ಕೇಳಬೇಡಿ. ರಕ್ಷಿತಾ ನಿಮಗೆ ಎಷ್ಟು ಸಪೋರ್ಟ್ ಮಾಡ್ತಾಳೆ ಅನ್ನೋದು ನಂಗೆ ಗೊತ್ತು. ಅವಳು ರಕ್ಷಿತಾ ಆನೆಸ್ಟಾಗಿ ಕೇಳಿದ್ಲು, ಮಾಡೋ ಅಣ್ಣ ಯಾಕೆ ಲೆವೆನಲ್ಲಿ ಆಯ್ತಾ, ಅವರು ಬೇರೆಯವ್ರ ಥರ ನಾನು ಅದು ಮಾಡ್ತಿದ್ದೀನಿ, ಈ ಕೆಲಸ ಮಾಡ್ತಿದ್ದೀನಿ, ಆ ಕೆಲಸ ಮಾಡ್ತಿದ್ದೀನಿ ಅಂತ ಅವ್ರು ತೋರಿಸಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ತಾ ಇರ್ತಾರೆ, ಅವ್ರನ್ನ ಯಾಕೆ ಲೆವೆನಲ್ಲಿ ನಿಲ್ಸಿದಿರಿ ಅಂತ ನಿಮ್ಮ ಪರವಾಗಿ ಮಾತನಾಡಿದ್ಲು. ಬಟ್ ಇವರು ಅಭಿಷೇಕ್ ಧನುಷ್ ಕೂಡ ನಿಮ್ಮ ಕಿವಿಗೆ ತುಂಬ್ತಿದ್ದಾರೆ, ಅದನ್ನೆಲ್ಲ ನೀವು ಮನ್ಸಿಗೆ ತಗೋಬೇಡಿ ದಯವಿಟ್ಟು ಆಯಿತಾ. ರಕ್ಷಿತಾ ನಿಮ್ಮ ಪರವಾಗಿ ಜೆನ್ಯೂನಾಗೆ ಮಾತನಾಡಿದ್ದು, ಬಟ್ ಧನುಷ್ ಗೌಡ ಅಭಿಷೇಕ್ ಹೇಳೋ ರೀತಿ ರಕ್ಷಿತನಿಂದ ನಿಮಗೇನೋ ಅಪಾಯ ಆಗುತ್ತೆ, ರಕ್ಷಿತನಿಂದ ನಿಮಗೆ ಡೇಂಜರ್ ಅನ್ನೋದು ರೀತಿನ ನೀವು ತಿಳ್ಕೊಳಕ್ಕೆ ಹೋಗಬೇಡಿ ಅಂತೀನಿ. ಓಕೆ, ಇನ್ನೊಂದು ವಿಷಯ, ಏನು ನಂಬರಿಂಗು ಒಂದರಿಂದ ಏನು ನಂಬರಿಂಗ್ ಇತ್ತಲ್ಲ, ಅದರಲ್ಲಿ ನನಗೆ ಒಂದು ಆಯಿತಾ ಸೂಪರ್ ಅನಿಸಿದ್ದೇನು ಗೊತ್ತಾ, ನಮ್ಮ ರಜತ್ ಮತ್ತು ಚೈತ್ರ ಕುಂದಾಪುರ ಅವರು ಒಂದಲ್ಲಿದ್ದಂತಹ ಕಾವಿನ ತಗೊಂಡೋಗಿ ಆರಕ್ಕೆ ಹಾಕಿದ್ರಲ್ವ, ಅದು ಅಯ್ಯೋ ನಂಗೆ ತುಂಬ ಸಂತೋಷ ಆಯ್ತು. ಯಾಕಂತ ಒಂದಲ್ಲಿ ನಿಲ್ಲಕ್ಕೆ ಡಿಸರ್ವೇ ಇಲ್ಲ, ಒಂದು ನಂಬರಲ್ಲಿ ಕಾವ್ಯ ನಿಲ್ಲಕ್ಕೆ ಡಿಸರ್ವೇ ಇಲ್ಲ, ಒಂದೇ ನಂಬರಲ್ಲಿ ರಘುನ ನಿಲ್ಲಿಸಿದ್ರು. ನನ್ನ ಪ್ರಕಾರವಾಗಿ ಒಂದೇ ನಂಬರಲ್ಲಿ ಆಯಿತಾ ನನಗೆ ಗಿಲ್ಲಿನ ನಿಲ್ಲಿಸ್ಬೇಕಿತ್ತು ಅನ್ನಿಸ್ತು. ಗಿಲ್ಲಿ 1, ಅಶ್ವಿನಿ ಗೌಡ 2, 3 ರಕ್ಷಿತಾ, 4 ರಘು, ಈ ಥರ ನಿಲ್ಸ್ಕೊಂಡು ಹೋಗ್ಬೇಕಿತ್ತು. ಬಟ್ ಯಾಕೆ ಒಂದಕ್ಕೆ ಕೊಟ್ಟರು ಅಂತ ಗೊತ್ತಿಲ್ಲ. It's okay, 2 ಸರಿ ಕ್ಯಾಪ್ಟನ್ ಆಗಿದ್ದಾರೆ ಅನ್ನೋದಕ್ಕೋಸ್ಕರ ಕೊಟ್ಟರು. ಆದರೆ ಇಲ್ಲಿ ನಾನು ಒಂದು ಅಬ್ಸರ್ವ್ ಮಾಡಿದ್ರ ಪ್ರಕಾರವಾಗಿ ರಕ್ಷಿತನ ಎಲ್ಲರೂ ಕೂಡ ಗ್ರ್ಯಾಂಟೆಡ್ ಆಗಿ ತಗೊಂಡು ನಿನ್ನೆ ಎಪಿಸೋಡಲ್ಲಿ ತುಂಬ ಜನ ರಕ್ಷಿತಾ ಹಾಗೆ, ರಕ್ಷಿತಾ ಹೀಗೆ, ಅವಳು ಹಾಗೆ, ಇವಳು ಹೀಗೆ ಅಂತ ಎಲ್ಲ ಕಂಟೆಸ್ಟೆಂಟು ಮಾತನಾಡ್ತಿದ್ದಿದ್ದು ನಾನು ನೋಡಿದಾಗ ನನಗೇನು ಅನ್ನಿಸ್ತು ಗೊತ್ತಾ? ನೋಡಿ, ಅವಳಿಗೆ ಏನು ಮಾತನಾಡಬೇಕು ಅದು ಇರುತ್ತೆ, ನಾಲ್ಗೆಲ್ಲಿ ಇರುತ್ತೆ ಮಾತಾಡಬೇಕು ಅಂತ, ಬಟ್ ಅವಳಿಗೆ ಮಾತನಾಡೋಕ್ಕೆ ಅದು ಕರೆಕ್ಟ್ ಆಗಲ್ಲ. ಹಾಗಾಗಿ ಅವಳು ಸೈಲೆಂಟ್ ಆಗ್ತಾಳೆ, ಬಿಟ್ಟರೆ ಅವಳು ಮಾತಾಡೋದನ್ನ ಅವಳು ಮಾತಾಡೇ ಮಾತಾಡ್ತಾಳೆ. ಅದಲ್ಲದೆ ತುಂಬ ಜನ ಇವತ್ತು ಪ್ರೋಮೋ ಕೆಳಗಡೆ ಕಮೆಂಟ್ ಮಾಡಿದ್ರಿ, ಕಾವ್ಯ ರಾಕು ಕಾಗೆ ಶಾಕ್ ಅಂತ, ಅಂದರೆ ರಕ್ಷಿತನಿಗೆ ಕಾಗೆ ಅಂತ, ಕಾವ್ಯ ಫ್ಯಾನ್ಸು ರಕ್ಷಿತನಿಗೆ ಕಾಗೆ ಅಂತ ಹೆಸರಿಟ್ಟಿದ್ದಾರೆ. ನಾನು ಒಂದೇ ಒಂದು ವಿಷಯ ಹೇಳ್ತೀನಿ, ಯಾರ ಬಣ್ಣ ಯಾರ ಆಯ್ತಾ ಒಂದು ವ್ಯಕ್ತಿತ್ವದ ಬಗ್ಗೆ ಮಾತನಾಡುವ ಅಧಿಕಾರ ಯಾರಿಗೂ ಇಲ್ಲ. ಅದು ಎಕ್ಸ್ಪೆಷಲಿ ಒಂದು ಬಿಗ್ ರಿಯಾಲಿಟಿ ಶೋ ಅಲ್ಲಿ ಒಂದು ಹೆಣ್ಣು ಮಗಳು ಇದ್ದಾಳೆ ಅಂದರೆ ಅವಳನ್ನ ಕಾಗೆ ಅಂತ ಕರೆಯೋದು ಅಲ್ಲ, ಬಣ್ಣ ತಗೊಂಡೇನು ತೊಳ್ಕೊಂಡ ನೆಕ್ತೀರ, ಅವಳು ಸೂಪರ್ ಆಗಿದ್ದಾಳೆ ನೋಡೋಕ್ಕೆ ಲಕ್ಷಣವಾಗಿ ಆಯಿತಾ, ಕಾವ್ಯನಿಗಿಂತ ಬ್ಯೂಟಿಫುಲ್ ಆಗಿದ್ದಾಳೆ ಆಯಿತಾ ರಕ್ಷಿತಾ. ಇನ್ನೊಂದ್ಸರಿ ಆಯಿತಾ ಕಾಗೆ ಗೀಗೆ ಅಂತೆಲ್ಲ ಹೇಳಿದ್ರು ಅಲ್ಲ, ಕರೆಕ್ಟ್. ಏನು ಗೊತ್ತಾ, ನೀವು ಕಾವ್ಯನಿಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಬೇಡಿ ಅಂತ ಹೇಳಲ್ಲ. ಏನು ಕಾವ್ಯ ಏನು ರಾಕು, ಅವಳು ಎಲ್ಲ ರಕ್ಷಿತಾ ಯಾಕೆ ಶಾಕ್ ಆಗ್ತಾಳೆ? ಅವಳು ಹೇಳೋದನ್ನ ಯಾರು ಎದ್ರಿಗೆ ಬೇಕು ಅವ್ರ ಎದ್ರಿಗೆ ಧೈರ್ಯವಾಗಿ ಹೇಳ್ತಾಳೆ, ಆಯ್ತಾ? ಅವಳು ಶಾಕ್ ಆಗ ಇದೇ ಇಲ್ಲ. ಹಾಗಾದ್ರೆ ಏನ್ ಗೊತ್ತಾ, ಕಾವ್ಯ ರಕ್ಷಿತನ್ನ ನಾಮಿನೇಟ್ ಮಾಡಿದ್ರೆ ಅದು ಸೂಪರ್, ರಕ್ಷಿತಾ ಕಾವ್ಯನ ನಾಮಿನೇಟ್ ಮಾಡಿದ್ರೆ ಅದು ಸೂಪರ್ ಅಲ್ಲ. ಅಲ್ಲ, ಒಂದು ತಿಳ್ಕೊಳ್ಳಿ, ಇದು ನಾಮಿನೇಷನ್ ಪ್ರಕ್ರಿಯೆ ಅಂತಂದ್ರೆ ಯಾರು ಯಾರ ಜೊತೆಗಿರ್ತಾರೆ ಅವ್ರು ನಾಮಿನೇಟ್ ಮಾಡಬಾರ್ದು ಅಂತಲ್ಲ, ಅದನ್ನ ಸೇಫ್ ಗೇಮ್ ಅಂತಾರೆ. ಫ್ರೆಂಡ್ಶಿಪ್ ಅಲ್ಲಿ ನಾಮಿನೇಟ್ ಮಾಡ್ಕೊಂಡಂಗಿರ್ತಾರಲ್ಲ, ಅದನ್ನ ಸೇಫ್ ಗೇಮ್ ಅಂತಾರೆ. ಆದರೆ ರಕ್ಷಿತಾ ಹಂಗಲ್ಲ, ಗಿಲ್ಲಿ ಜೊತೆ ಇದ್ರು ಗಿಲ್ಲಿನೂ ನಾಮಿನೇಟ್ ಮಾಡ್ತಾಳೆ, ಆಯ್ತಾ? ಯಾರ ಜೊತೆ ಇದ್ರು ಅವ್ರು ನಾಮಿನೇಟ್, ತಪ್ಪು ಅಂತಿದ್ದಾಗ ನಾಮಿನೇಟ್ ಮಾಡ್ದೇನೆ ಏನ್ರಿ ರೀ? ಅಲ್ಲಿ ಫ್ರೆಂಡ್ಶಿಪ್ ಅಂದ್ರೆ ಓ ಇವ್ ನನ್ನ ಫ್ರೆಂಡು ನಾನು ನಾಮಿನೇಟ್ ಮಾಡಬಾರ್ದು, ಓ ಇವ್ಳು ನನ್ನ ಫ್ರೆಂಡು ಇವಳು ನಾನು ನಾಮಿನೇಟ್, ಹಂಗೇನಾದ್ರೂ ಇದೆಯಾ? ಅದು ಸೇಫ್ ಗೇಮ್ ಆಗುತ್ತಲ್ಲ. ಜೊತೆಗಿದ್ದನ್ನು ನಾಮಿನೇಟ್ ಮಾಡಿಲ್ಲ ಅಂದ್ರೆ ಅದು ಸೇಫ್ ಗೇಮ್ ಆಗುತ್ತೆ. ಎಲ್ಲರನ್ನೂ ನಾಮಿನೇಟ್ ಮಾಡಲೇಬೇಕು. ತಪ್ಪಿದ್ರೆ ಏನಾದ್ರು ಒಂದು ವಿಷಯ ಇದ್ರೆ ನಾಮಿನೇಟ್ ಮಾಡಲೇಬೇಕು. ನಾನು ಒಂಟಿಯಾಗಿ ಗೇಮ್ ಆಡ್ತೀನಿ ಅಂತ ನಿಂತಾಗ ಫ್ರೆಂಡು ಗಿಂಡು ಪಕ್ಕದಲ್ಲಿದ್ದಾರೆ ಅಣ್ಣ ತಮ್ಮ ಏನೂ ಅಲ್ಲ, ಎಲ್ಲರನ್ನೂ ನಾಮಿನೇಟ್ ಮಾಡಲೇಬೇಕು. ಇಲ್ಲಿ ಕಾವ್ಯ ನಾಮಿನೇಟ್ ಮಾಡಿದ್ರೆ ಸರಿ ರಕ್ಷಿತನ, ರಕ್ಷಿತಾ ಕಾವ್ಯನ ನಾಮಿನೇಟ್ ಮಾಡಿದ್ರೆ ರೀಸನ್ನೇ ಕೊಡಕ್ ಬರಲ್ಲ ಇವಳಿಗೆ, ರಕ್ಷಿತನ್ಗೆ ರೀಸನ್ನೇ ಕೊಡಕ್ ಬರಲ್ಲ, ಕಾವ್ಯನ ನಾಮಿನೇಟ್ ಮಾಡಕ್ ರೀಸನ್ನೇ ಇಲ್ಲ. ಅವಳು ಹೇಳ್ತಿದ್ದಾಳಲ್ಲ ಮನೆ ಕೆಲಸ ಮಾಡಲ್ಲ ಏನೂ ಮಾಡಲ್ಲ, ಗಿಲ್ಲಿ ಜೊತೆಗೆ ಇತ್ಕೊಂಡೆ ಹಿಂಗೇನೆ ನಾಮಿನೇಟ್ ಆಗ್ದಂಗೆ ಫೈನಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದಾರೆ. ಇನ್ನೇನ್ ಹೇಳ್ಬೇಕು? ಈಗ ಕಾವ್ಯ ಮನೆ ಕೆಲಸ ಮಾಡಲ್ಲ, ಏನೂ ಮಾಡಲ್ಲ, ಗೇಮು ಕರೆಕ್ಟ್ ಆಗಲ್ಲ, ಹಿಂಗೆ ಮುಂದ್ಗಡೆ ಹೋಗ್ತಾ ಇದ್ದಾರೆ, ಹಂಗಾಗಿ ನಾನು ಇವ್ರು ನಾಮಿನೇಟ್ ಮಾಡ್ತೀನಿ, ಇದಕ್ಕಿಂತ ಕಾರಣ ಇನ್ನೇನ್ ಬೇಕು? ಕಾವ್ಯ ಕೊಟ್ಟ ರೀಸನ್ ಓಕೆ, ಅದೇ ರಕ್ಷಿತಾ ಕಾವ್ಯನ ಕೊಟ್ಟ ರೀಸನ್ ಅದು ಓಕೆ ಅಲ್ಲ, ಅದೆಂಗಾಗುತ್ತೆ? ಅದೆಂಗಾಗುತ್ತೆ? ನಿನ್ನೆ ಎಪಿಸೋಡ್ ನೋಡಿದಾಗ ಕಾವ್ಯ ತುಂಬಾ ಓವರ್ ಆಗಿ ಮಾಡ್ತಿದ್ದಾಳೆ, ಇದು ಯಾರು ರಕ್ಷಿತಾ ತುಂಬಾ ಓವರ್ ಆಗಿ ಮಾಡ್ತಿದ್ದಾಳೆ, ಅವಳು ನಿಂತಿದ್ದಾಗ ನಿಲ್ತಾ ಇಲ್ಲ, ಅವಳು ಹಾಗೆ ಅವಳು ಹೀಗೆ, ಕಾವ್ಯ ರಾಕು ಆಯ್ತಾ, ರಕ್ಷಿತಾ ಶಾಕ್, ಏನ್ ಶಾಕ್ ಬದನೆಕಾಯಿ? ಅವಳು ರಕ್ಷಿತಾ ಏನ್ ಹೇಳ್ಬೇಕು ಕಾವ್ಯನ್ಗೆ ನಾಮಿನೇಟ್ ಮಾಡತ್ತಿಗೆ ಅವಳು ಹೇಳಿದಾಳೆ. ತಗೊಳೋದು ಬಿಡೋದು ಅವಳಿಗೆ, ತಗೊಂಡ್ರೆ ತಗೊಂತಾಳೆ, ಬಿಟ್ರೆ ಬಿಡ್ತಾಳೆ, ಅದು ಅವಳ ಕರ್ಮ ಆಯ್ತಾ. ಕಾವ್ಯನ್ಗೆ ಏನ್ ನಾಮಿನೇಷನ್ಗೆ ರೀಸನ್ ಕೊಡ್ಬೇಕು ಅದನ್ನ ರಕ್ಷಿತಾ ಕೊಟ್ಟಿದ್ದಾಳೆ ಆಯ್ತಾ. ಇದು ಹೆಂಗೆ ಅಂತಂದ್ರೆ ಅವರು ಕೊಟ್ಟ ರೀಸನ್ ಸರಿ, ಇವಳು ಕೊಟ್ಟ ರೀಸನ್ ತಪ್ಪು ಅಂದ್ರೆ ಇದು ಹೆಂಗಾಗುತ್ತೆ ಈಗ? ಈಗ ಕಾವ್ಯನ್ಗೆ ನಾಮಿನೇಷನ್ಗೆ ಬರ್ದಂಗೆ ಇಷ್ಟು ವಾರ ಇದ್ರು, ಈಗ ನಾನು ಒಂದ್ಸರಿ ನಾಮಿನೇಟ್ ಆದ ತಕ್ಷಣನೇ ಇಷ್ಟೆಲ್ಲ ಎಗರಾಡ್ತಿದಾರಲ್ವಾ ಕಾವ್ಯ ಮೇಡಮ್ ಅವರು. ಪ್ರತಿ ವೀಕು ನಾಮಿನೇಟ್ ಆಗ್ತಿರುವಂತ ರಕ್ಷಿತಾ ಏನ್ ಅನ್ಬೇಕು? ಪ್ರತಿ ವೀಕು ಎಲ್ಲಾರು ಸೇರಿ ರಕ್ಷಿತನ್ ನಾಮಿನೇಟ್ ಮಾಡ್ತಿದಾರಲ್ಲ, ರಕ್ಷಿತಾ ಏನ್ ಅನ್ಬೇಕು? ಅಲ್ಲ, ಧನುಷ್ ಗೌಡ ಅವ್ರು ಎಷ್ಟು ಸೇಫ್ ಇದಾರೆ ಅಂದ್ರೆ, ಅಯ್ಯೋ ಅಯ್ಯೋ, ಧನುಷ್ ಗೌಡ ತಗೊಂಡೋಗ್ ಕಾವಿನ ಫಸ್ಟಿಗೆ ನಿಲ್ಸಿದಾರಲ್ಲ, ಅಯ್ಯಯ್ಯಪ್ಪ ನಂಗೆ ಇದು ನೋಡ್ಬಿಟ್ರು ತಲೆನೇ ಕೆಟ್ಟೋಗ್ಬಿಡ್ತು. ಧನುಷ್ ಗೌಡ, ಅಭಿಷೇಕು, ಸ್ಪಂದನ ಸೋಮಣ್ಣ ಇವೆಲ್ಲ ಸೇಫ್ ಸೇಫ್ ಗಿರಾಕಿಗಳು. ಇವೆಲ್ಲ ಸೇಫು ಸೇಫ್ ಆಗಿ ಫ್ರೆಂಡ್ಶಿಪ್ಪಲ್ಲಿ ಹಂಗೆ ಮುಂದ್ಕೋಗೋಣ ಅನ್ಕೊಂಡಿದ್ದಾರೆ. ಅದೆಲ್ಲ ಆಗಲ್ಲ. ಬಿಗ್ ಬಾಸ್ ಯಾವಾಗ ಇವ್ರಿಗೆ ಇಡಬೇಕು ಆಪ್ ಇಡ್ತಾರೆ. ಅದಲ್ಲದೆ ನನಗೆ ಗಿಲ್ಲಿ ನಟನ ಬಗ್ಗೆ ನನಗೆ ಒಂದು ಅನಿಸ್ತಾ ಇರೋದೇನು ಗೊತ್ತಾ? ಗಿಲ್ಲಿ ನಟ ನಿಜವಾಗ್ಲೂ ಕೂಡ ಆಯ್ತಾ, ನಿನ್ನ ಮುಂದೆ ಆದ್ರೂ ವಿನ್ನಿಂಗ್ ಕ್ಯಾಂಡಿಡೇಟು ಗಿಲ್ಲಿ ನಟ. ಹಾಗಾಗಿ ವಿನ್ನಿಂಗ್ ಕಡೆ ಗಮನ ಕೊಡಬೇಕು ಗಿಲ್ಲಿ ನಟ, ಬೇರೆ ಎಲ್ಲವನ್ನೂ ಬಿಡಬೇಕು ಅನ್ನೋದು ನನ್ನಿದು. ಅದಾದಮೇಲೆ ಇನ್ನೊಂದೇನು ಗೊತ್ತಾ, ನಾನು ಗಿಲ್ಲಿ ನಟ ಮತ್ತು ರಕ್ಷಿತನ ಬಾಂಡಿಂಗ್ ಏನಿದೆ ಗೊತ್ತಾ, ತುಂಬ ನನಗೊಂಥರ ಖುಷಿ ಆಯ್ತು. ಏಕೆ ಅಂತಂದರೆ ಏನು ಆ ನಂಬರಿಂಗ್ ಆಗುತ್ತೆ, ಅದಾದಮೇಲೆ ಗಿಲ್ಲಿ ನಟ ಹೋಗಿ ರಕ್ಷಿತನ್ ಸಮಾಧಾನ ಮಾಡ್ತಾನೆ, ಬಿಡು ಅಳ್ಬೇಡ, ಹೋಗ್ಲಿ ಬಿಡು ಹೋಗ್ಲಿ ಬಿಡು. ಅಂದರೆ ರಕ್ಷಿತನ್ಗೂ ಮತ್ತು ಗಿಲ್ಲಿ ನಟಗೂ ಇರೋ ಬಾಂಡಿಂಗ್ ಇದೆಯಲ್ಲ, ಅದನ್ನ ಯಾರೂ ಬೇರ್ಪಡ್ಸಕ್ಕಲ್ಲ. ಅಂದರೆ ಅವರಿಬ್ಬರು ಆ ಬಾಂಡಿಂಗ್ ಅದು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಅದಾದಮೇಲೆ ಇನ್ನೊಂದು ಏನು ಗೊತ್ತಾ, ಈ ನಾಮಿನೇಷನ್ ಪ್ರಕ್ರಿಯೆ ಏನಿದೆ, ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನೋಡಿ ನಾನು ಹೇಳೋದೇನು ಗೊತ್ತಾ, ನಾಮಿನೇಷನ್ ಮಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಕಿತ್ತಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ. ನಾಮಿನೇಷನನ್ನು ಜೊತೆಲಿದ್ದರ್ನ ಮಾಡಬಾರ್ದು, ಫ್ರೆಂಡ್ ಆಗಿರೋರ್ನ ಮಾಡಬಾರ್ದು, ಅವ್ರನ್ನ ಮಾಡಬಾರ್ದು, ಇವ್ರನ್ನ ಮಾಡಬಾರ್ದು ಅಂತೇಳಿ ಹೊರಗಡೆ ಆಯ್ತಾ ನೀವು ಕಿತ್ತಾಡ್ತೀರಾ ನೋಡಿ, ನನಗದು ನೋಡಿದ್ರೆ ನಗು ಬರುತ್ತೆ. ಅಲ್ಲ ಗುರು, ಅಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಅಂದರೆ ಯಾರನ್ನ ಯಾರು ಬೇಕಾದ್ರೂ ನಾಮಿನೇಷನ್ ಮಾಡ್ಬೋದು ಆಯ್ತಾ. ಈಗ ಗಿಲ್ಲಿ ನಟನ ಕಾವ್ಯ ನಾಮಿನೇಟ್ ಮಾಡಿದ್ಲು ಅಂತ ಇಟ್ಕೋ, ಅಯ್ಯೋ ಕಾವ್ಯ ಗಿಲ್ಲಿ ನಟನ ನಾಮಿನೇಟ್ ಮಾಡಿದ್ಲಲ್ಲ, ಅಯ್ಯೋ ಫ್ರೆಂಡ್ ಅಂತಂದು ನಾಮಿನೇಟ್, ಹಂಗಾಗಲ್ಲ. ಈಗ ರಕ್ಷಿತಾ ಗಿಲ್ಲಿನ ನಾಮಿನೇಟ್ ಮಾಡಿದ್ಲು ಅಂತ ಇಟ್ಕ ಆಯ್ತಾ, ಅಯ್ಯೋ ಗಿಲ್ಲಿನ ನಾಮಿನೇಟ್, ಅದು ಹಂಗಾಗಲ್ಲ. ನಾಮಿನೇಷನ್ ಯಾರು ಯಾರು ಬೇಕಾದ್ರೂ ಮಾಡ್ಬೋದು. ನಿನ್ನೆ ಎಪಿಸೋಡಲ್ಲಿ ನನಗೆ ನಿಜವಾಗ್ಲೂ ಕೂಡ ರಕ್ಷಿತನ್ನ ನೋಡಿ ಒಂಚೂರು ಬೇಜಾರಾಯ್ತು. ಯಾಕೆಂತಂದ್ರೆ ಅವಳನ್ನ ಏನು ಗೊತ್ತಾ, ಅವಳಿಗೆ ಯಾರು ಏನು ಬೇಕಾದ್ರೂ ಅನ್ಬೋದು, ಅವಳು ಯಾರಾದ್ರೂ ಅವಳು ಯಾರಿಗಾದ್ರೂ ಏನಾದರೂ ಅಂದ್ರೆ ಯಾರು ತಗೊಳಕ್ ರೆಡಿ ಇರಲ್ಲ. ಇದು ನೋಡಿ ನನಗೆ ತುಂಬ ಬೇಜಾರಾಯಿತು. ಅದಲ್ಲದೆ ಆಯ್ತಾ, ಅಲ್ಲಿ ಕೆಲವರು ನಿಜವಾಗ್ಲೂ ಕೂಡ ಗುಂಪುಗಾರಿಕೆ ಸೇಫ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ಅವ್ರಿಗೆ ಹಾಗಾದ್ರೆ ನಿಜವಾಗ್ಲೂ ಕೂಡ ಅವ್ರು ಹಿಂಗೇನೆ ಫೈನಲ್ ತನಕ ಹೋಗ್ಬಿಡ್ತಾರಂತ ನನಗೆ ಭಯ ಆಗ್ತಾ ಇದೆ. ಒಟ್ಟಾರೆಯಾಗಿ ಈ ನಾಮಿನೇಷನ್ ಪ್ರಕ್ರಿಯೆ ನಾಳೆ ಕೂಡ ಮುಂದುವರಿಯುತ್ತೆ, ನೋಡೋಣ ಏನಾಗುತ್ತೆ ಅಂತೇಳಿ. ನನ್ನ ಈ ಎಪಿಸೋಡು ರಿವ್ಯೂ ಏನು ಗೊತ್ತಾ, ಇದ್ರದ್ದು ಮಾರಲ್ ಆಫ್ the story ನಾನು ಹೇಳಕ್ ಬಂದಿದ್ದೇನು ಅಂತಂದರೆ, ತುಂಬ ಜನ ರಕ್ಷಿತಂದು ಓವರ್ ಆಯಿತು ಓವರ್ ಆಯಿತು ನಿನ್ನೆ ಅಂತ ಎಪಿಸೋಡಲ್ಲಿ ಓವರ್ ಆಯಿತು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ನಾನು ಒಂದು ಹೇಳ್ತಿರೋದೇನೆಂದರೆ, ಎಪಿಸೋಡಲ್ಲಿ ಓವರ್ ಆಗಿರ್ಬೋದು ಆಯಿತಾ, ಬಟ್ ಅವಳು ಏನು ಅಂದ್ಕೊಂಡಿದ್ಲು, ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ಲು ಅದು ಎಲ್ಲವನ್ನೂ ಹೇಳಿ ಮುಗಿಸಿದ್ದಾಳೆ ಅಂತ ನಾನು ಹೇಳ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.